ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಅವನನ್ನು ಕ್ಯಾಪ್ಚರ್ ಮಾಡಿ ಹತ್ತಿರ ಹತ್ತಿರ 4 ತಿಂಗಳಾಯಿತು. ಸೊ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದಿದ್ದು ಒಂದೇ ಮಾತು, ಕರಡಿ ಯಾವಾಗ ಕ್ರಾಲಿಂದ ಹೊರಗಡೆ ಬರ್ತಾನೆ, ಅವನನ್ನು ನೋಡಬೇಕು, ತುಂಬ ದಿನ ಆಯಿತು ಅಂತ. ಸೊ ಈಗ ಆ ಎಲ್ಲ ನಿರೀಕ್ಷೆಗಳಿಗೆ ಸೊ ಒಂದು ಫುಲ್ ಸ್ಟಾಪ್ ಬಿದ್ದಿದೆ. ಕಾರಣ ಏನು ಅಂತಂದ್ರೆ, ಸೊ ನಮ್ಮ ಕರಡಿ ಆಲಿಯಾಸ್ ಬಬ್ರುವಾಹನ ಸೊ ಕ್ರಾಲಿಂದ ಇವತ್ತು ರಿಲೀಸ್ ಆಗಿದ್ದಾನೆ. ಹಾಗಾದ್ರೆ ಸೊ ನಮ್ಮ ಸೀಗೆ ಆಲಿಯಾಸ್ ರಾಜನ್ ಯಾವಾಗ ಕ್ರಾಲಿಂದ ರಿಲೀಸ್ ಆಗ್ತಾನೆ ಅಂತಕ್ಕಂಥ ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲೇ ಸೊ ಉತ್ತರ ಕೊಡ್ತೀನಿ. ಸ್ನೇಹಿತರೆ, ತುಂಬಾ ಜನ ಕರಡಿಗೋಸ್ಕರ ಕಾಯ್ತಾ ಇದ್ರು. ಸೊ ಈ ಒಂದು ಹಾಸನದ ಸಕಲೇಶ್ಪುರ ಭಾಗದಲ್ಲಿ ಇವನ ಉಪಟಳ ತುಂಬಾನೇ ಹೆಚ್ಚಾಗಿತ್ತು. ಸೊ ಒಂದು 3-4 ಜನರ ಮೇಲೆ ಅಟ್ಯಾಕ್ ಮಾಡಿದ್ದ, ಕೊಂದಾಕಿದ್ದ. ಸೊ ಇವನನ್ನ ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ಪ್ರಶಾಂತ ಹಾಗೆ ಸುಗ್ರೀವ ಫೈಟ್ ಮಾಡಿ ಎತ್ತಾಕೊಂಡು ಬಂದು ಸೊ ದುಬಾರೆ ಕ್ರಾಲಲ್ಲಿ ಹಾಕಿದ್ರು. ಸೊ ಅಲ್ಲಿಗೆ ಇವನಿಗೆ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟರು. ಸೊ ಆ ಒಂದು ಟ್ರೈನಿಂಗ್ ಮೇ ಬಿ ಒಂದು ತಿಂಗಳು ಮುಂಚೆನೇ ಕ್ಲಿಯರ್ ಆಗಿತ್ತು. ಆದರೆ ತುಂಬ ಮಳೆ ಬೀಳ್ತಾ ಇರೋ ರೀಸನ್ ಇಂದ ಏನಪ್ಪಾ ಅಂತಂದ್ರೆ, ಸೊ ಇವನ ಒಂದು ಬಿಡುಗಡೆಯನ್ನ ಪೋಸ್ಟ್ಪೋನ್ ಮಾಡ್ತಾ ಬಂದರು. ಫೈನಲ್ ಆಗಿ ಇವತ್ತು ನಮ್ಮ ಬಬ್ರುವಾಹನ ರಿಲೀಸ್ ಆಗಿದ್ದಾನೆ. ಹಾಗೆ ಇವನು ಅಟ್ ಪ್ರೆಸೆಂಟ್ ಈಗ ಸೊ ಈ ಒಂದು ಕರಡಿಯ ಮಾವುತರು ಹಾಗೆ ಕಾವಡಿಗರಾಗಿರ್ತಕ್ಕಂಥ ಕರಿಯಣ್ಣ ಹಾಗೆ ಅನಿಲ್ ಅವರ ಮನೆ ಹತ್ರ ಇದೆ. ಸ್ನೇಹಿತರೆ, ಕರಡಿ ಸೊ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ. ಆ ಕ್ಯಾಪ್ಚರಿಂಗ್ ಟೈಮಲ್ಲಿ ಅಭಿಮನ್ಯು, ಪ್ರಶಾಂತ ಹಾಗೆ ನಮ್ಮ ಸುಗ್ರೀವನಿಗೆ ಸ್ವಲ್ಪ ಫೈಟನ್ನು ಕೊಡ್ತು ಡಾಟ್ ಮಾಡೋಕ್ಕಿಂತ ಮುಂಚೆ, ಡಾಟ್ ಮಾಡಿದಾದ್ಮೇಲೂ ಕೂಡ. ಸೊ ಅಷ್ಟೊಂದು ಬಲಿಷ್ಠವಾಗಿರ್ತಕ್ಕಂಥ ಆನೆ. ಸೊ ಇವನನ್ನ ತುಂಬಾ ಜನ ಹೇಳ್ತಾ ಇದ್ದಾರೆ, ಕ್ಯಾಪ್ಚರಿಂಗ್ ಅನ್ನ ಯೂಸ್ ಮಾಡ್ಕೊಳ್ತೀವಿ, ಹಾಗೆ ದಸರಾಗೆ ಯೂಸ್ ಮಾಡ್ಕೊಳ್ತೀವಿ ಅಂತ. ಸೊ ಮೇ ಬಿ ಇವನು ದಸರಾಗೆ ಆಗಿರ್ಬೋದು, ಕ್ಯಾಪ್ಚರಿಂಗ್ ಆಗಿರ್ಬೋದು. ಸೊ ಹತ್ರ ಹತ್ರ ಇನ್ನೂ ಒಂದು 2 ವರ್ಷ ಆಗುತ್ತೆ. ಸೊ 2 ವರ್ಷದಲ್ಲಿ ಇವ್ರಿಗೆ ತುಂಬಾನೇ ಒಂದು ಟ್ರೈನಿಂಗ್ ಅನ್ನ ಕೊಡಬೇಕಾಗ್ತದೆ. ಪ್ರೆಸೆಂಟ್ ಏನಪ್ಪಾ ಅಂತಂದ್ರೆ, ಕ್ರಾಲಿಂದ ಹೊರಗಡೆ ಬಂದಿದ ತಕ್ಷಣ ಕ್ಯಾಪ್ಚರಿಂಗ್ ದಸರಾಗೆ ಕಳಿಸ್ತೀರಾ ಅಂತಕ್ಕಂಥದ್ದು ಸೊ ತಪ್ಪದು. ಮೇ ಬಿ ಇವ್ನಿಗಿನ್ನೂ ತುಂಬಾ ಟ್ರೈನಿಂಗ್ ಬೇಕು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಮತ್ತೊಬ್ಬ ಕ್ಯಾಂಡಿಡೇಟ್ ಇವನ ಪಕ್ಕದಲ್ಲೇ ಇದ್ದ. ಅವನು ಯಾರು ಅಂತಂದ್ರೆ ಮಿಸ್ಟರ್ ಸೀಗೆ ಅಲಿಯಾಸ್ ರಾಜನ್. ನಾನು 100% ಹೇಳ್ತಾ ಇದ್ದೀನಿ, ನನ್ನ ಕರಡಿಗಿಂತ ಸೊ ನಾನು ಸೀಗೆಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೋ ನನಗೆ ಸೀಗೆ ಸಿಕ್ಕಾಪಟ್ಟೆ ಇಷ್ಟ ಆದ ಸೊ ನಮ್ಮ ಕರಡಿಗಿಂತ. ಯಾಕೆ ಅಂತಂದರೆ ಸೀಗೆಗೆ ಇನ್ನೂ ತುಂಬ ಚಿಕ್ಕ ವಯಸ್ಸು. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ಹಾಗೆ ತುಂಬ ಅಗ್ರೆಷನಲ್ಲಿದ್ದಾನೆ. ಸೊ ರೀಸನಿಂದ ನನಗೆ ನಾರ್ಮಲಾಗಿ ಕರಡಿಗಿಂತ ಸೀಗೆ ಯಾವಾಗ ಯಾವಾಗ ರಿಲೀಸ್ ಆಗ್ತಾನೆ ಅಂತ ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಸೀಗೆ ಕ್ರಾಲಿಂದ ರಿಲೀಸ್ ಆದರೆ ಒನ್ಸ್ ನಾನು ಕೂಡ ದುಬಾರೆ ಕ್ಯಾಂಪ್ಗೆ ಹೋಗ್ಬಿಟ್ಟು ಸೊ ದೂರದಿಂದಲೇ ನಮ್ಮ ಸೀಗೆಗೆ ಹಾಯ್ ಬಾಯ್ ಹೇಳ್ಕೊಂಡು ಬರ್ತಕ್ಕಂಥ ಒಂದು ಸಣ್ಣ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ನಮ್ಮ ಸೀಗೆ ಅಲಿಯಾಸ್ ರಾಜನ್ ಯಾವಾಗ ಕ್ರಾಲಿಂದ ಹೊರಗಡೆ ಬರ್ತಾನೆ ಅಂತ ನಾವು ನೋಡೋದಾದರೆ ಮ್ಯಾಕ್ಸಿಮಮ್ ಈ ಒಂದು ಸ್ಯಾಟರ್ಡೆ ಅಥವಾ ಸಂಡೇ, ಸೊ ಈ 2 ದಿನದಲ್ಲಿ ಇವನನ್ನು ಈ ಒಂದು ಕ್ರಾಲಿಂದ ಹೊರಗಡೆ ತೆಗಿತೀವಿ ಅಂತ ಒಂದು ಇನ್ಫಾರ್ಮೇಷನ್ ಅನ್ನೋದು ಸಿಕ್ಕಿದೆ. ಸೊ ಆದಷ್ಟು ಬೇಗ ಸೊ ನಮ್ಮ ಸೀಗೆ ಹೊರಗಡೆ ಬರಲಿ. ಒಂದು ಪ್ರಾಬ್ಲಮ್ ಏನು ಅಂತಂದರೆ ಅಲ್ಲಿ ಮಳೆ ಬರಬಾರ್ದು. ಸೊ ಮಳೆ ಬರಲಿಲ್ಲ ಅಂತಂದರೆ ಈ ಸ್ಯಾಟರ್ಡೆ ಅಥವಾ ಸಂಡೇ ಅವನನ್ನು ಹೊರಗಡೆ ತೆಗಿತಾರೆ. ಮಳೆ ಬಂತು ಅಂತಂದರೆ ಮೇ ಬಿ ಸ್ವಲ್ಪ ದಿನ ಇದು ಪೋಸ್ಟ್ಪೋನ್ ಆಗ್ಬೋದು ಅಷ್ಟೇ.
ಅದೇನಾದರೂ ಆಗಲಿ, ಸೊ ಆ ಒಂದು ದೇವರು ನಮ್ಮ ಕರಡಿ ಹಾಗೆ ಸೀಗೆಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಮತ್ತೆ ಆ ದೇವರಲ್ಲಿ ಸ್ಪೆಷಲ್ ರಿಕ್ವೆಸ್ಟ್, ಅವ್ರ ಜೀವನ ಇರೋ ತನಕ ನಮ್ಮ ರಾಜ್ಯದಲ್ಲಿ ಇರಲಿ, ಅವರ ಮೇಲೆ ಯಾರ ಕಣ್ಣು ಬೀಳಬಾರ್ದು ಅಂತ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗಾದರೆ ಕರಡಿ ಬಗ್ಗೆ ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.